ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ಸಿದ್ಧಾರೂಢಜ್ಜ ರಾಜಗುರು. ಮೂವತ್ತೊಂದು ಸಂಸ್ಥಾನದ ರಾಜರು ಸಿದ್ಧಾರೂಢ ಶಿಷ್ಯರಿದ್ರು. ಆ ಪೈಕಿ ಜಮಖಂಡಿ ಅಪ್ಪ ಸಾಹೇಬ್ ಮಹಾರಾಜರು ಬಹಳ ಸಿದ್ಧಾರೂಢಪ್ಪನ ಮೇಲೆ ಎಂಥ ಶ್ರದ್ಧಾವಂತರಪ್ಪ ಅಂದ್ರೆ, ಅವರಿಗೆ ಆ ಶ್ರದ್ಧೆ ಹುಟ್ಟಬೇಕಾದ್ರೆ ಅವ್ರ ಜೀವನದಾಗ ಒಂದು ಪವಾಡ ನಡೀತು. ಅವ್ರ ಹೆಸರು ಶಂಕರ್ರಾವ್ ಅಪ್ಪ ಸಾಹೇಬ್ ಪಟವರ್ಧನ್ ಮಹಾರಾಜ್. ಬಹಳ ದೊಡ್ಡ ವ್ಯಕ್ತಿತ್ವ. ಆ ಪುಣ್ಯಾತ್ಮರು ಜಮಖಂಡಿ ಸಂಸ್ಥಾನದೊಳಗೆ ವಾಸವಾಗಿದ್ರು. ಎಲ್ಲ ವೈಭವ ಇತ್ತು, ಆದ್ರೆ ಅವ್ರ ಹೊಟ್ಟೆಯಾಗ ಮಕ್ಕಳಾಗಿದ್ದಿದ್ದಿಲ್ಲ. ಯಾರನ್ನೋ ಯಾರನ್ನೋ ಕೇಳಿಸಿದಾಗ ಜ್ಯೋತಿಷರು ಅಥವಾ ಈ ಪಂಚಾಂಗ ಹೇಳೋರು ಹೇಳಿದರು, ನಿಮ್ಮಲ್ಲಿ ಏನೋ ದೋಷ ಐತಿ, ಇದರ ನಿವಾರಣೆ ಆಗಬೇಕಾಗಿತ್ತಪ್ಪ ಅಂದ್ರೆ ಪ್ರತಿದಿನ ಒಂದ್ರಂಗ ನೂರ ಎಂಟು ಸತ್ಯನಾರಾಯಣ ವ್ರತವನ್ನು ನೀವು ಮಾಡಬೇಕು. ನೂರ ಎಂಟು ವ್ರತವನ್ನು ಮಾಡಿದ್ರಿ ಅಂದ್ರೆ ನಿಮಗ ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಮಕ್ಕಳಾಗ್ತಾವಂತ ಸಲಹೆ ಕೊಟ್ಟರು. ಅದೇ ಪ್ರಕಾರ ಎಲ್ಲ ತಯಾರಿ ನಡೆದಿತ್ತು. ಅದೇ ಸಮಯದೊಳಗನ ಅದೇ ಸಮಯದಾಗ ಊರ್ ಹೊರಗ, ಜಮಖಂಡಿಯ ಊರ್ ಹೊರಭಾಗದೊಳಗ ಹನುಮಪ್ಪನ ಗುಡಿಯಾಗ ಅಕ್ಕಲಕೋಟಿ ಶರಣರು, ಸಿದ್ಧಾರೂಢಪ್ಪನ ಶಿಷ್ಯೋತ್ತಮರು ಸಿದ್ಧಾರೂಢ ಪ್ರಚಾರಾರ್ಥವಾಗಿ ಅಪ್ಪನ ಕೀರ್ತನ ನಡೆಸಿದ್ರು. ಇಡೀ ಜಮಖಂಡಿ ಊರು ಕೂಡ್ತಿತ್ತಲ್ಲಿ, ಬಹಳ ಚಂದ ಕೀರ್ತನ ನಡೆದಿತ್ತು. ಆ ಕೀರ್ತನಕ್ಕ ಅಪ್ಪ ಸಾಹೇಬ್ ಮಹಾರಾಜರ ದಿವಾನ್ರು ರಾಮರಾವ್ ಸಾಬ್ ಅಂತ ಹೇಳಿ ದಿವಾನ್ರು ದಿನನಿತ್ಯ ಬರ್ತಿದ್ರು. ಅಕ್ಕಲಕೋಟೆ ಶರಣರು ರಾಮರಾವ್ ಸಾಹೇಬರು ಕೂಡ, ದಿವಾನ್ರು ಕೂಡ ಮಹಾರಾಜರಿಗೆ ಆಮಂತ್ರಣ ಪತ್ರ ಕೊಟ್ಟು ಕಳಿಸಿದ್ರು. ಅವರು ಬರಲಿ, ಅವರು ಸಿದ್ಧಾರೂಢ ಪುರಾಣ ಕೇಳಲಿ ಅರಸರು ಅಂತ ಹೇಳಿ ಕಳಿಸಿಕೊಟ್ರು. ಆದರೆ ಅದನ್ನು ನಿರ್ಲಕ್ಷ್ಯ ಮಾಡಿದ ಮಹಾರಾಜ ಹೋಗಲಿಲ್ಲ. ಎಷ್ಟೋ ದಿನಕ್ಕಾದರೂ ರಾಜ ಸಿದ್ಧಾರೂಢ ಪ್ರವಚನಕ್ಕೆ ಹೋಗಲಿಲ್ಲ. ಅವನು ದಿನನಿತ್ಯ ಸತ್ಯನಾರಾಯಣ ವ್ರತ ಪ್ರಾರಂಭ ಮಾಡಿದ್ದ. ನೂರ ಎಂಟು ದಿನ ಮುಗಿದು ಕೊನೆ ದಿನ ಮುಕ್ತಾಯದ ದಿನ ಭವ್ಯವಾದಂಥ ಸಮಾರಂಭ, ಸಾವಿರದ ಎಂಟು ಮಂದಿ ಬ್ರಾಹ್ಮಣರಿಗೆ ಭೋಜನ, ಸತ್ಯನಾರಾಯಣ ಪೂಜೆ, ಮಹಾಮಂಗಳ. ಆ ಸಮಯಕ್ಕೆ ಸರಿಯಾಗಿ ಒಬ್ಬ ಸಾಧು ಹೋದ್ನಂತವ್ರ ಬಾಗಿಲಿಗೆ. ಹೊಟ್ಟೆ ಹಸದತ್ತಂತಂದು ಹೇಳಿದಾಗ ದ್ವಾರಪಾಲಕ ಸಾಧು ನೋಡಿ ಒಳಗೆ ಬಿಟ್ಟ. ಒಳಗೆ ಬಂದ್ರು, ಇನ್ನೂ ಪೂಜಾ ನಡೆದಿತ್ತು. ಈ ಸಾಧು ನನಗೆ ಹಸಿದೈತ್ರಪ್ಪ, ನನಗೆ ಉಣ್ಣ ಕೊಡ್ರಿ, ನನಗೆ ಉಣ್ಣ ಕೊಡ್ರಿ ಗದ್ದಲ ಚಲೋ ಮಾಡಿದ. ಅಲ್ಲಿದ್ದ ಮಂದಿ ಬೈತಾರ, ಏನು ಎಲ್ಲಿಂದ ಬಂದಿ ನೀನು, ಇನ್ನೂ ಪೂಜೆ ಮುಗುದಿಲ್ಲ. ಅಷ್ಟೇ ಅಲ್ಲ, ಸಾವಿರದ ಎಂಟು ಮಂದಿ ಬ್ರಾಹ್ಮಣರ ಭೋಜನ ಆಗೋತನ ನಿನಗೆ ಉಣ್ಣ ಕೊಡಂಗಿಲ್ಲ ಅಂದ್ರು. ಅವ ಸಾಧು ಅಂತಾನೆ, ಯಪ್ಪ ನಾನು ಬ್ರಾಹ್ಮಣನದೇನೋ, ಅವರು ನಕ್ ಬಿಟ್ರು, ಇವನು ಕೊಳ್ಳಾಗ ಜನಿವಾರ ಇಲ್ಲ, ತಲೆಯಾಗ ಜುಟ್ಟಿಲ್ಲ, ಇವೆಲ್ಲಿ ಬ್ರಾಹ್ಮಣ, ಎಲ್ಲಿ ಗದ್ಲೆ ಎಬ್ಸಿ ನಡಿ ಹೊರಗಂತ ಕುತ್ತಿಗೆ ಮೇಲೆ ಕೈ ಹಾಕಿ ಹೊರಗೆ ದಬ್ಬಿ ಬಿಟ್ರು ಸೇವಕರು. ಆ ದ್ವಾರಪಾಲಕಗ ಮನಸ್ಸಿಗೆ ನೋವಾಯ್ತು. ಅದನ್ನ ನೋಡಿದ ಆ ಬಾಗಲ್ ಕಾವಲ ಮಾಡವ, ಹಸದು ಬಂದಾನ ಸಾಧು, ಈ ಮೂರ್ಖ ಜನ ಅವನಿಗೆ ಒಂದು ತುತ್ತು ಅನ್ನ ಕೊಡ್ಲಿಲ್ಲಲ್ಲ, ನಮ್ಮ ರಾಜಗೇನು ಕಮ್ಮಿ ಆಗೈತಂತ ದಯೆಯಿಂದ ಓಡಿ ಹೋಗಿ ಆ ಸಾಧುಗೆ ತರವಿ, ಯಪ್ಪ ನಿನಗೆ ಉಣಿಸುವಂಗ ನನ್ನ ಪರಿಸ್ಥಿತಿ ಇಲ್ಲ, ನಂದಿನ್ನೂ ಡ್ಯೂಟಿ ಚಲೋ ಐತಿ, ಯಪ್ಪ ಇದು ಒಂದು ಎರಡು ಅಣಿ ತಗೋ, ಏನಾರ ತಗೊಂಡು ತಿನ್ನಂತ ಎರಡು ದುಡ್ಡು ಕೊಟ್ಟನಂತ. ಅವಾಗ ಸಾಧುಗಿಟ್ಟು ಸಂತೋಷ ಆಯ್ತು. ಹೇ ಪುಣ್ಯಾತ್ಮ, ರಾಜಾಗ ಆಶೀರ್ವಾದ ಮಾಡ್ಬೇಕಂತ ನಾನು ಬಂದಿದ್ದೆ, ಅವನ ಪುಣ್ಯ ನೀ ತಗೊಂಡೆಲ್ಲೋ ಅಂತ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡಿದ್ರು. ಅವನಿಗೂ ಮಕ್ಕಳಾಗಿದ್ದಿಲ್ಲ ದ್ವಾರಪಾಲಕಗ. ಅವನು ದಿನಾ ಶರಣಪ್ಪನ ಕೀರ್ತನ ಕೇಳಾಕ ಬರ್ತಿದ್ದ, ಅವನ ಪುಣ್ಯ ಕೂಡಿತ್ತ, ನಿನಗೆ ವರ್ಷ ತುಂಬೋದ್ರೊಳಗೆ ಸಂತಾನ ಆಗಲಪ್ಪ ಅಂತ ಆಶೀರ್ವಾದ ಮಾಡಿ ಸಾಧು ಹೋಗಿಬಿಟ್ಟ. ಕೊನೆಗೆ ಎಲ್ಲ ಪೂಜೆ ಆಯ್ತು, ಎಲ್ಲ ಬ್ರಾಹ್ಮಣರನ್ನ ಪೂಜೆ ಮಾಡಿದ್ರು. ಸಾವಿರದ ಎಂಟು ಮಂದಿ ಬ್ರಾಹ್ಮಣರ ಮುಂದೆ ಎಲ್ಲ ತಾಟಿಟ್ಟು ಇನ್ನೇನು ನೀಡಬೇಕು, ಹೋಗಿ ಬಿಚ್ಚಿ ನೋಡ್ತಾರ, ಯಾವ ಬಾಂಡೆದಾಗೂ ಯಾವ ಅಡಿಗೆನೂ ಉಳ್ದಿ, ಎಲ್ಲ ಮಾಯ ಆಗೈತಿ. ಮಾಡಿದ ಅಡಿಗೆಲ್ಲ ಮಾಯ ಆಗಿ ಹೋಗಿತ್ತು. ಅಲ್ಲೆಲ್ಲ ಹಲಾಲ ಚಲೋ ಆತು, ಎಲ್ಲ ಕೋಲಾಹಲ ಆತು, ಏನಾತು, ಎಂಥದ್ ಸಮಸ್ಯೆ ಬಂತು, ಯಾಕೆ ಹಿಂಗಾತು ಅಂದಾಗ ಸಮಸ್ಯೆ ಹೊರಗೆ ಬಂತು. ಏನಿಲ್ಲ, ಒಬ್ಬ ಮಹಾತ್ಮ ಬಂದಿದ್ದ, ನಮಗ್ ಗೊತ್ತಾಗಲಿಲ್ಲ, ಬ್ರಾಹ್ಮಣರು ಉಂಡ್ಮ್ಯಾಲ ನಿಮಗೆ ಉಣ್ಣಾಕ ಹಾಕ್ತೇವೆ ಅಂದ ಹೋಗ್ಬಿಟ್ಟ. ಅವನು ಕುತ್ತಿಗೆ ಕೈ ಹಾಕಿ ಹೊರಗೆ ಹಾಕಿದ್ವಿ, ಇದು ನಮ್ ತಪ್ಪಾತು ಅಂತ ಸೇವಕರು ಇದ್ದದ್ದು ಹೇಳಿದಾಗ ರಾಜಗ ಗಾಬರಿ ಆತು. ಪರಮಾತ್ಮ ಯಾವ ರೂಪದಾಗ ಬರ್ತಾನೆ ಅಂಬಲ್ಲ, ಎಂಥ ತಪ್ಪಾಯ್ತಲ್ಲಪ್ಪ ಅಂತ ಹೇಳಿ ಹೊರಗೆ ಬಂದ್ರು, ಹುಡುಕೊಂತ ಹೊರಗೆ ಬಂದ್ರು. ಅರಸರು ಕೇಳಿದ್ರು ದ್ವಾರಪಾಲಕನ್ನ, ಆ ಸಂತ ಯಾ ಕಡೆಗೆ ಹೋದ? ಅವಾಗ ಎತ್ಲಾಗ ಹೋದ ಅನ್ನೋದು ಗೊತ್ತಿಲ್ರಿ, ಆದ್ರ ಅವನ್ ಗುರ್ತು ನನಗೆ ಹತ್ತಿತು. ಅವ ಯಾರಪ್ಪ ಅಂದ್ರ, ನಾವೇನು ಹನುಮಪ್ಪನ ಗುಡಿಯಾಗ ಕೀರ್ತನಕ್ಕೆ ದಿನ ಹೋಗಿವಲ್ಲ, ಅಕ್ಕಲಕೋಟಿ ಶರಣರು ಒಂದು ಫೋಟೋ ಇಟ್ಟುಕೊಂಡ ಕೀರ್ತನ್ ಮಾಡ್ತಾರ ಒಬ್ಬ ಸ್ವಾಮಿಗಳದು, ಸಿದ್ಧಾರೂಢ ಸ್ವಾಮಿಗಳು ಅಂತ ಹೇಳಿ. ಆ ಫೋಟೋದಾಗ ಏನು ಇದ್ದ ಅವನ ಬಂದಿದ್ದ ಅಂತ ಅಂದ ಕೂಡ್ಲೆ ಎಲ್ಲರೂ ಕೂಡಿ ಅಕ್ಕಲಕೋಟಿ ಶರಣಪ್ಪನವ್ರ ಕಡೆಗೆ ಹೋದ್ರಂತ. ಯಪ್ಪ ನಮ್ದು ದೊಡ್ಡ ತಪ್ಪಾಯ್ತ್ರಿ, ಹಿಂಗಿಂಗಾತು ಅಂತ ಎಲ್ಲ ಕತಿನ ಶರಣರ ಮುಂದೆ ಹೇಳಿದಾಗ ಶರಣಪ್ಪನವ್ರು ಸಿದ್ಧಾರೂಢರ ಫೋಟೋ ತಗೊಂಡು ಬಂದ್ರಂತ. ತಗೊಂಡು ಬಂದು ಯಾವ ಜಾಗದೊಳಗ ಮಂಟಪದೊಳಗ ಸತ್ಯನಾರಾಯಣ ಸ್ವಾಮಿ ಫೋಟೋ ಇತ್ತೋ ಅದರ ಮುಂದನ ಸಿದ್ಧಾರೂಢರ ಫೋಟೋ ಇಟ್ಟ ಪೂಜಾದಿಗಳನ್ನು ಮಾಡಿಕೊಂಡು ಎಲ್ಲರೂ ಓಂ ನಮಃ ಶಿವಾಯ ಅಂದ್ರಿಂತ ನಾಮಸ್ಮರಣೆ ಮಾಡ್ಲಿಕ್ಕೆ ಹಚ್ಚಿ ಆನಂದದಿಂದ ಸಿದ್ಧಾರೂಢಜ್ಜನ ಫೋಟೋ ಇಟ್ಟು ಷೋಡಶೋಪಚಾರದ ಪೂಜಾ ವಿಧಿಗಳನ್ನು ಮಾಡಿ ಮಹಾಮಂಗಳಾರತಿ ಮಾಡಿ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಜೈಕಾರ ಹಾಕಿದರು. ಸಿದ್ಧಾರೂಢಪ್ಪನ ಪಾದೋದಕ ಮತ್ತು ಅಂಗಾರವನ್ನು ತಗೊಂಡು ಹೋಗಿ ಆ ಎಲ್ಲ ಬಾಂಡೆ ಅಡಿಗೆ ಮಾಡಿದಂಥ ಪಾತ್ರೆಗಳ ಮೇಲೆ ಪ್ರೋಕ್ಷಣೆ ಮಾಡಿ ಇನ್ನು ಮುಚ್ಚಳ ತೆಗೀರಿ ಅಂತಂದ್ರು. ಮುಚ್ಚಳ ತೆಗೆದು ನೋಡಿದ್ರೆ ದೊಡ್ಡ ಚಮತ್ಕಾರ ಆಗಿತ್ತು. ಏನು ಮೊದಲು ಮಾಡಿದ ಅಡಿಗೆ ಹಂಗೆ ಪ್ರತ್ಯಕ್ಷ ಆಗಿತ್ತು, ಬಿಸಿ ಬಿಸಿ ಅಡಿಗೆ. ಈ ಚಮತ್ಕಾರ ಏನು ಶಂಕರ್ರಾವ್ ಪಟವರ್ಧನ್ ಮಹಾರಾಜ ನೋಡಿದ, ಅವನ ಜನ್ಮದೊಳಗೆ ಇಂಥದ್ದು ನೋಡಿದ್ದಿಲ್ಲ. ಮೈಯಾಗಿನ ಕೂದಲು ನೆಟ್ಟಗಾದವು. ಶರಣಪ್ಪನವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಅವಾಗ ಶರಣಪ್ಪನವ್ರು ಅಂತಾರೆ, ಯಪ್ಪ ನನಗೆ ಯಾಕೆ ಕಾಲಿಗೆ ಬೀಳ್ತೀಯೋ, ಈ ಲೀಲಾ ನಂದಲ್ಲ, ನಮ್ಮಪ್ಪ ಹುಬ್ಬಳ್ಳಿ ಸಿದ್ಧಾರೂಢಪ್ಪಂದು, ನಡಿಯಲ್ಲಿ ಹೋಗೋಣ ಅಂತ ಹೇಳಿ ಸಿದ್ಧಾರೂಢರ ಕಡೆಗೆ ಅಪ್ಪ ಸಾಹೇಬ್ ಮಹಾರಾಜರನ್ನ ಕರ್ಕೊಂಬಂದ್ರಂತ. ಸಿದ್ಧಾರೂಢ ದರ್ಶನ ಆಯ್ತು. ಯಪ್ಪ ಹಿಂಗ್ರಿ, ನನ್ ದೊಡ್ಡ ಅಪರಾಧ ಆತಪ್ಪ, ಕ್ಷಮ ಮಾಡ್ರಿ ಅಂತ ಪಾದ ಹಿಡ್ದ. ಇರ್ಲಿ ಬಿಡಪ್ಪ, ಅರಿಯದೆಸಗಿದ ಪಾಪ ಅರಿತರದು ತನಗೊಳಿತು, ಅರಿತರಿತು ಮರತ್ರ ಅದು ಬಹಳ ಸಮಸ್ಯೆ ಆಯ್ತು, ಪಶ್ಚಾತ್ತಾಪ ಆಗೈತ್ಲ, ಇದಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿದ್ರು. ಇಲ್ರಪ್ಪ, ನಮ್ದು ಸಮಸ್ಯೆ ಐತಿ, ಮಕ್ಕಳ ಸಲುವಾಗಿ ನಾವು ನೂರ ಎಂಟು ಸತ್ಯನಾರಾಯಣ ವ್ರತ ಮಾಡಿದ್ವಿ, ನಮಗ್ ಕಣ್ಣಿಗೆ ಕಾಣೋ ಸತ್ಯನಾರಾಯಣ ನೀವೇ ಇದೀರಿ. ಯಾಕಂದ್ರ ಸತ್ಯನಾರಾಯಣನ ಮುಂದೆ ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡಿದಾಗ ಮಾಯ ಆಗಿದ್ದ ಅನ್ನ ಪ್ರತ್ಯಕ್ಷ ಆಗೈತಪ್ಪ, ನೀವು ಸಾಕ್ಷಾತ್ ಸತ್ಯನಾರಾಯಣನೇ ನೀವಿದ್ದೀರಿ, ದಯವಿಟ್ಟು ನನಗೆ ಮಕ್ಕಳಾಗುವಂಗ ಆಶೀರ್ವಾದ ಮಾಡ್ರಿ ಅಂತ ಮಹಾರಾಜ ಬೇಡ್ಕೊಂಡ. ಸಿದ್ಧಾರೂಢಪ್ಪರಂದ್ರು, ಅಲ್ತಮ್ಮ ಸೇವಾ ಮಾಡದಿದ್ರೆ ಹಂಗ್ಯಂಗ ಆಕತಿ? ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ? ಹಂಗ ಸುಖ ಕೊಡು ಹಂಗ ವರ ಕೊಡು ಅಂದ್ರೆ ಹೆಂಗಪ್ಪ ಮಹಾರಾಜ, ನೀ ಇಲ್ಲಿ ಒಂಬತ್ತು ತಿಂಗಳು ಉಳಿಬೇಕಾಕತ್ ನಮ್ಮ ಮಠದಾಗ ಅಂದ್ರು. ದಿಗಲು ಬಿತ್ತು, ಇದೇನು ಸಣ್ಣ ಮಾತ, ಏನು ರಜೆ ಹಾಕಿ ಬರೋದು ಏನು ಸಣ್ಣ, ಇಡೀ ಸಂಸ್ಥಾನ ನಡೆಸುವಂತ ಮಹಾರಾಜ ಒಂಬತ್ತು ತಿಂಗಳು ತನ್ನ ವ್ಯವಹಾರ ಬಿಟ್ಟು ಇಲ್ಲಿ ಹೆಂಗ್ ಉಳಿಯೋದು ಅಂತ ಒಂದು ಕ್ಷಣ ವಿಚಲಿತನಾದ. ಅವನ ಹೆಂಡತಿ ಮತ್ತು ಅವ್ರ ಪರಿವಾರ ಎಲ್ಲರೂ ಬಹಳ ಒತ್ತಡ ಹಾಕಿದ್ರು. ದಿವಾನ್ ಸಾಹೇಬರು, ಯಪ್ಪ ಅದ್ರದ್ದೆಲ್ಲ ನಾವು ನೋಡ್ಕೊಂತೀವಿ, ಅಪ್ಪವ್ರ ಆಜ್ಞೆಗೆ ಒಂಬತ್ತು ತಿಂಗಳು ನೀವು ಇಲ್ಲಿ ಇರ್ಲಿಕ್ಕೆ ಬೇಕಂತಂದು ಬಹಳ ಒತ್ತಾಯ ಮಾಡಿದಾಗ ಬಹಳ ವಿಚಾರ ಮಾಡಕತ್ತಿದ್ದ. ಅದೇ ವೇಳಕ್ಕೆ ಸರಿಯಾಗಿ ಅದೇ ವೇಳೆಗೆ ಸರಿಯಾಗಿ ಅವನ ತಲೆಯಾಗ ಒಂದು ವಿಚಾರ ಬಂತು. ಆಯ್ತಪ್ಪ ಮಾಡ್ತೀನಿ, ನಾನು ನಿಮ್ಮ ಸೇವಾ ಮಾಡ್ತೀನಿ ಅಂತ ಆ, ಒಪ್ಪಿಕೊಂಡ, ನಮಸ್ಕಾರ ಮಾಡಿದ. ಏನು ಸೇವಾ ಮಾಡಬೇಕು ಅನ್ನುವಂಥದ್ದು ಅವನ ತಲೆಯಾಗ ಹೊಳಿಬೋದು. ಯಾಕ ಇವ ಮಹಾರಾಜ ಅಲ್ಲಿ ನೋಡಿದ್ರೆ ಗೌಂಡಿ ಕೆಲಸ ನಡೆದಿತ್ತು, ಕೆರೆ ಕಡಿಯೋದು ನಡೆದಿತ್ತು, ಇವನು ಏನು ಮಾಡಬೇಕು? ಆದರೆ ಅವನ ಒಳಗನಿಸ್ತು, ನಾನು ಮಹಾರಾಜ ಅರಮನೆ ಒಳಗ, ಇದು ಗುರುಮನೆ ಒಳಗ ನಾನು ಒಬ್ಬ ಆಳಂತ ಹೇಳಿ ಸಿದ್ಧಾರೂಢಪ್ಪನ ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವೆಗಳನ್ನ ಎಟ್ಟು ಮನಮುಟ್ಟಿ ಮಾಡ್ತಿದ್ದಂದ್ರ ಅಜ್ಜವ್ರು ಉಂಡಂತ ಪ್ರಸಾದದ ತಾಟ ತೆಗಿತಿದ್ದ. ಆ ಎಲಿ ತೆಗಿಯುವಾಗ ಅಲ್ಲಿ ಬಿದ್ದ ಅನ್ನದಗಳ ಆ ಬಾಯಾಗ ಹಾಕೊಂತಿದ್ದ. ತನ್ನ ಉತ್ತರೀಯ ವಸ್ತ್ರದಿಂದ ಸಿದ್ಧಾರೂಢರು ಮಲಗುವಂತ ಶಯನ ಮಂದಿರದ ಎಲ್ಲ ಧೂಳನ್ನು ತನ್ನ ಉತ್ತರೀಯ ವಸ್ತ್ರದಿಂದ ಸ್ವಚ್ಛ ಮಾಡ್ತಿದ್ದ ಒಬ್ಬ ಮಹಾರಾಜ. ಹಿಂಗೆ ಬಹಳ ದಿನ ಸೇವಾ ಮಾಡ್ತಾ ಇರುವಾಗ ಅವನ ಒಳಗ ಒಂದು ಹಂಬಲ ಹುಟ್ಟತಂತ, ಇಂಥ ಪರಮಾತ್ಮನ ಈ ಜನ್ಮದಾಗ ನಾವು ನೋಡೇವಿ, ಈ ಪುಣ್ಯ ಪಾದಗಳು ನಮ್ಮ ಜಮಖಂಡಿ ಸಂಸ್ಥಾನಕ್ಕೆ ಪಾದಾರ್ಪಣೆ ಆತಂದ್ರ ನಮ್ಮ ಊರು ಉದ್ಧಾರಕತಿ ಎನ್ನುವಂತ ಒಂದು ವಿಚಾರದಿಂದ ಅಪ್ಪವ್ರ ಹತ್ರ ಧೈರ್ಯ ಮಾಡಿ ಕೇಳಾಕ ಬಂದ. ಅವ ಸರಳದ್ ಕೇಳಿದ್ರೆ ಏನಂತಿದ್ರು ಎಂಬಾಲ್ ಗೊತ್ತಿಲ್ಲ. ಸಿದ್ಧಾರೂಢಪ್ಪಗ ಒಂದು ಈಗ ಲಂಚ ಕೊಟ್ಟು ಕೆಲಸ ಮಾಡ್ಕೊಂತಾರಲ್ಲ, ಹಂಗ ವಿಚಾರ ಮಾಡಿದವ. ಯಪ್ಪ, ನೀವು ನಮ್ಮ ಅರಮನೆಗೆ ಪಾದ ಹಾಕಿದ್ರೆ ಅಂದ್ರ ಇಪ್ಪತ್ತು ಸಾವಿರ ಬೆಳ್ಳಿ ರೂಪಾಯಿಗಳನ್ನ ನಿಮ್ಮ ಪಾದ ಕಾಣಿಕೆ ಕೊಡ್ತೀನಪ್ಪ, ನೀವು ನಮ್ಮ ಅರಮನೆಗೆ ಪಾದ ಹಾಕಬೇಕಂದ. ಅಪ್ಪವರು ಸಿಟ್ಟಿಗೆದ್ದು ಬಿಟ್ರು. ಏನೋ ರಾಜ, ನಿನ್ನ ಇಪ್ಪತ್ತು ಸಾವಿರ ಬೆಳ್ಳಿ ದುಡ್ಡಿಗೆ ನಾನು ನಿಮ್ಮನೆಗೆ ಬರಬೇಕು, ಯಾಕ ನನ್ನೇನು ಬಿಕಾರಿ ಅಂತ ತಿಳ್ಕೊಂಡೇನೋ? ಕುಬೇರ್ ನನ್ನ ಕಸ ದೋಸ್ತದಾನ, ಏಳು ಲೋಕದ ಜಾಗೀರ್ ನನ್ನ ಜೋಳಿಗ್ಯಾಗ ಬಿದ್ದಾವ, ನಮ್ಮ ಮಠದ ಅಂಗಳದಾಗಿದ್ದಂಥ ಕಲ್ಲುಗಳೆಲ್ಲ ಚಿಂತಾಮಣಿ ಅದಾವ, ನಮ್ಮ ಮಠಕ್ಕೆ ಹಚ್ಚಿದ ಬೇಲಿ ಎಲ್ಲ ಕಲ್ಪವೃಕ್ಷ ಅದಾವ, ನಿನ್ನ ಇಪ್ಪತ್ತು ಸಾವಿರ ರೂಪಾಯಿ ಯಾವಾಗ ಬೇಕಲ್ಲಿ, ದಾರ್ಯಾಗ ಚಲ್ ಹೋಗಿ ಮಗನ ಅಂದ್ರು. ಅವನಿಗೆ ಭಾಳ ನೋವಾತು. ಅಪ್ಪವ್ರು ಬೈದದ್ದು ಭಾಳ ಮನಸ್ಸಿಗೆ ಹಚ್ಕೊಂಡು ಕಣ್ಣೀರ್ ಹಾಕಕ್ಕತ್ತ ಮಹಾರಾಜ. ಅಲ್ಲೇ ಅಕ್ಕಲಕೋಟೆ ಶರಣರು ಇದ್ರು. ಅವನ ಕಣ್ಣೀರ್ ಹಾಕೋದ್ ನೋಡಿ ಬಂದು ಇಷ್ಟು ಸೂಕ್ಷ್ಮ ಮತಿಗಳಿದ್ರವ್ರು. ಯಪ್ಪ, ಅಜ್ಜ ಏನಾರ ಅಂದಾನಂದ್ರ ಅದ್ರ ಹಿಂದ ಏನೋ ಒಂದು ಅವ್ರದ್ದು ಉದ್ದೇಶ ಇರ್ತೈತಿ. ಸುಮ್ಮನೆ ಅವ್ರ ಬಾಯಲ್ಲಿ ಅದು ಬೈದ್ರು ಅದು ಆಶೀರ್ವಾದ ಇರ್ತೈತಿ, ಸಮಾಧಾನ ಮಾಡ್ಕೋ. ಬಾಯಲ್ಲಿ ಅಜ್ಜನ ಹತ್ರ ಅಂತ ಹಿಂಗ್ ಕರ್ಕೊಂಡು ಬಂದ್ರು ಅವ್ರನ್ನ ಸಮಾಧಾನ ಮಾಡೋ ಸಲುವಾಗಿ, ಅಜ್ಜವ್ರ ಕಡೆಯಿಂದ ಸಮಾಧಾನ ಮಾಡಿಸೋ ಸಲುವಾಗಿ ಕರ್ಕೊಂಡ್ ಬರೋದ್ರೊಳಗ ಅಲ್ಲಿ ಒಂದು ಚಮತ್ಕಾರ ಆಗಿತ್ತು. ಒಂದು ವಯಸ್ಸಾದ ಮುದುಕಿ ಶಿ ಮಠಕ್ಕೆ ಬರೋ ಮುಂದ ಅದು ರೋಡ್ ಬರೋಬರಿ ಇದ್ದಿದ್ದಿಲ್ರಿ, ತಗ್ಗ ಉಬ್ಬ, ಅವ್ರು ಬರೋ ದಾರಿ ಬರೋಬರಿ ಇದ್ದಿಲ್ಲ. ತಗ್ಗನ್ಯಾಗ ಜೋಲಿ ಹೋಗಿ ಬಿದ್ದು ಕಾಲು ಮುರ್ಕೊಂಡು ಬಂದಿತ್ತು ಮುದುಕಿ. ಸಿದ್ಧಾರೂಢಪ್ಪನ ಹತ್ರ ಹೊತ್ಕೊಂಡು ಬಂದಿದ್ರು.
ಅಂತ ಒದ್ದಾಡಿ ಅಳುವಂತ ಮುದುಕಿ ಸಿದ್ಧಾರೂಢಪ್ಪರ ಹಸ್ತ ಇಟ್ಟು ಕೂಡಲೇ ತಕ್ಷಣ ಆಕಿ ಕಾಲ್ ನೆಟ್ಟಗಾತು, ಮೈ ಮ್ಯಾಲಿದ್ದ ಗಾಯಗಳು ಸಹಿತ ಒಣಗಿ ಹೋಗ್ಬಿಟ್ಟು. ಈ ಚನ್ನ ಚಮತ್ಕಾರ ಕಣ್ಣು ಮುಂದ ನೋಡಿದ ಜಮಖಂಡಿ ಮಹಾರಾಜ, ಶಿವ ಶಿವ ಎಂಥ ಪರಮಾತ್ಮದನ ಅವ್ರು ಮುಟ್ಟಿದ ಕೂಡಲೇ ಅಕ್ಕಿ ಅಳೋದು ಬಂದ್ ಮಾಡಿ ನಗಕತ್ಲ ಮುದುಕಿ, ಇಂಥ ಪರಮಾತ್ಮನ ಸೇವನ ಹೆಂಗ್ ಮಾಡ್ಲಿ ಅಂತ ತನ್ನ ಒಳಗ ತಾನು ವಿಚಾರ ಮಾಡುವಾಗ ಅಕ್ಕಲಕೋಟಿ ಮಹಾರಾ ಯಾರು ಶರಣಪ್ಪನವ್ರು ಹೇಳಿದ್ರಂತ, ಏ ಮಹಾರಾಜ್ ಆಗ್ಲೇ ಅಜ್ಜೋರು ನಿನಗೆ ಬೈದ್ರಲ್ಲ, ಯಾವಾಗ ಬೇಕು ನಿನ್ ಇಪ್ಪತ್ತು ಸಾವಿರ ಅಲ್ಲಿ ಚಲ್ ದಾರ್ಯಾಗ ಅಂತಂದ ಕೂಡ್ಲೆ ನಿನ್ನ ಮನಸ್ಸಿನ ನೋವು ಮಾಡ್ಕೊಂಡೆ, ಅದ್ರ ಉದ್ದೇಶ ಇದೇ ಐತು ನೋಡು, ಮುದುಕಿ ಬಿದ್ದ ರಸ್ತೆದಾಗ ಪೆಟ್ಟು ಮಾಡ್ಕೊಂಡ್ ಬಂದೈತಿ, ತಗ್ಗ ಮುಚ್ಚ ದಾರಿ ಮಾಡಿಸ, ಸಿದ್ಧಾರೂಢ ಮಠಕ್ಕೆ ಬರೋ ದಾರಿ ನೀನ್ ಇಪ್ಪತ್ತು ಸಾವಿರ ದುಡ್ಡು ಏನು ಕೊಡ್ತೇನೆ ಅಂತಿಲ್ಲ, ಅದ ದುಡ್ಡಿಲೆ ದಾರಿ ಮಾಡಿಸ ಅಂತಂದ ಕೂಡಲೇ ಸಂತೋಷದಿಂದ ಒಪ್ಪಿಕೊಂಡ. ಒಂಬತ್ತು ತಿಂಗಳ ತನ ನಿಂತುಕೊಂಡು ಇವತ್ತೇನು ಕಲಘಟಗಿ ರಸ್ತಾದಿಂದ ಸಿದ್ಧಾರೂಢ ಮಠಕ್ಕೆ ಬರುತ್ತನ ಯಾವ ರಸ್ತೆ ತೇರು ಎಳೆಯುವಂತ ರಾಜಬೀದಿ ಐತಿ, ಅದನ್ನು ಜಮಖಂಡಿ ಅಪ್ಪ ಸಾಹೇಬ್ ಮಹಾರಾಜರು ಮಾಡಿಸಿಕೊಟ್ರು. ಆ ಮಾಡಿದ ಸೇವಾದ ಪುಣ್ಯದಿಂದ ಅವರಿಗೆ ಮಗ, ಗಂಡು ಮಗ ಹುಟ್ಟಿದ. ಆ ಗುರುವಿನ ಪ್ರಸಾದದಿಂದ ಈ ಮಗ ನನಗೆ ಸಿಕ್ಕಾನ ಅಂದ ಕೂಡಲೇ ಅವನ ಹೆಸರು ಗುರುಪ್ರಸಾದ ಅಂತಿಟ್ಟರು. ಅಂತ ಪುಣ್ಯಾತ್ಮರು ಸಿದ್ಧಾರೂಢಪ್ಪ ಆಶೀರ್ವಾದ ಮಾಡಿದ ಅಂದ್ರ ಏನು ಅನ್ಕೊಂತೀವಿ ಅದು ಆಗ್ಲಿಕ್ಕೆ ಬೇಕು. ಬರೇ ಇಂಥದ್ದು ಒಂದು ಕತೆ ಇತಿಹಾಸದಾಗ ಐತಿ. ಇಂಥ ಸಾವಿರ ಸಾವಿರ ಮಂದಿ ಸಿದ್ಧಾರೂಢಪ್ಪನ ಆಶೀರ್ವಾದದಿಂದ ಸಂತಾನ ಪಡೆದಾರ. ಬಂಜೆಯರಿಗೆ ಉಡಿ ತುಂಬಿದರ ಸಿದ್ಧಾರೂಢಪ್ಪನ ಆಶೀರ್ವಾದದಿಂದ ಅನಂತ ಮಂದಿ ಪುತ್ರ ಸಂತಾನ ಪಡೆದಾರ. ಅವರ ವಿವರವನ್ನ ಮುಂದಿನ ವಿಡಿಯೋದೊಳಗ ನಾವು ನೀವು ನೋಡೋಣ. ಹರಿ ಓಂ ತತ್ಸತ್.